ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಜೀವನದಲ್ಲಿ ಯಾರು ಬೇಕಾದರೂ ಯಶಸ್ಸನ್ನು ಕಾಣ್ಬೋದು, ಅವರ ಒಂದು ಯಶಸ್ಸಿನ ಘಟ್ಟವನ್ನು ತಲುಪಬಹುದು. ಬಟ್ ಅದನ್ನ ಸಾಧಿಸಲಿಕ್ಕೆ ಒಂದು ಸರಿಯಾದ ದಿಕ್ಕಿನ ಮಾರ್ಗದರ್ಶನ ಅಗತ್ಯವಿರ್ತದೆ. ಬದುಕಿನ ಒಂದು ಸಣ್ಣ ಸಣ್ಣ ಒಂದು ಘಟನೆಗಳು ಕೂಡ ನಮಗೆ ಒಂದು ದೊಡ್ಡದಾದಂತಹ ಒಂದು ಪಾಠವನ್ನೇ ಕಲಿಸ್ತವೆ ಅಂತಕ್ಕಂಥದ್ದು. ಕನಸು ಕಾಣ್ತಕ್ಕಂಥದ್ದು ಮೊದಲನೇ ಹೆಜ್ಜೆ. ಆದ್ರೆ ಒಂದು ಊರಲ್ಲಿ ಒಬ್ಬ ಹುಡುಗ ಇದ್ದ, ಯುವಕ ಇದ್ದ. ಅವನಿಗೆ ದೊಡ್ಡ ಉದ್ಯಮಿ ಆಗ್ಬೇಕು ಅಂತಕ್ಕಂತಹ ಒಂದು ಕನಸನ್ನ ಹೊತ್ತಿಂದ. ಅವನ ಕುಟುಂಬದ ಪರಿಸ್ಥಿತಿ ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ, ಮತ್ತೆ ಚೇತರಿಸಿಕೊಳ್ಳುವಷ್ಟು ಆಗ್ತಿರ್ಲಿಲ್ಲ. ಅಷ್ಟೊಂದು ಒಂದು ಕೆಟ್ಟ ಪರಿಸ್ಥಿತಿ ಇತ್ತು. ದಿನನಿತ್ಯ ಜೀವನ ಸಾಗಿಸ್ಲಿಕ್ಕೆ ತುಂಬಾ ಪರದಾಡ್ತಕ್ಕಂತಹ ಒಂದು ಪರಿಸ್ಥಿತಿ ಅವರ ಜೀವನ ಆಗಿತ್ತು. ಒಂದು ದಿನ ಅವನು ಶಾಲೆಯ ಶಿಕ್ಷಕರಿಗೆ ಕೇಳ್ತಾನೆ, ನನಗೆ ದೊಡ್ಡ ಉದ್ಯಮಿ ಆಗ್ಬೇಕು ಅಂತಕ್ಕಂತಹ ಒಂದು ಕನಸಿದೆ, ಆದ್ರೆ ನನ್ನ ಪರಿಸ್ಥಿತಿ ಕೂಡ ಈ ತರ ಇದೆ, ಏನ್ ಮಾಡೋದು ಗುರುಗಳೇ ಅಂತ ಕೇಳ್ತಾರೆ. ಆದ್ರೆ ಅವರ ಉತ್ತರ ಗುರುಗಳದು ಸ್ಪಷ್ಟವಾಗಿತ್ತು, ನೀನು ನಿನ್ನ ಪರಿಸ್ಥಿತಿ ಪರಿಸ್ಥಿತಿ ಬಗ್ಗೆ ಹೆಚ್ಚಿಗೆ ಚಿಂತೆ ಮಾಡಬೇಡ ಮಗು. ಕನಸು ಕಾಣ್ಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಹಣ ಅಲ್ಲ, ಆಸ್ತಿ ಅಲ್ಲ, ಅಂತಸ್ತು ಅಲ್ಲ, ಆದ್ರೆ ಅದನ್ನು ಸಾಧಿಸ್ತಕ್ಕಂತಹ ಒಂದು ಶ್ರಮ ನಿನ್ನಲ್ಲಿರ್ಬೇಕು ಅಂತ ಹೇಳ್ತಾರೆ. ಇದರಿಂದ ನಾವು ಕನಸನ್ನ ದೊಡ್ಡದಾಗಿ ನೋಡೋಣ. ಯಾರು ಏನೇ ಹೇಳಲಿ, ನಮ್ಮ ಗುರಿ ಯಾವತ್ತೂ ಚಿಕ್ಕದಾಗಿರ್ಬಾರ್ದು, ಗುರಿನ ದೊಡ್ಡದಾಗಿರ್ಬೇಕು ಮತ್ತು ನಮ್ಮ ಗುರಿ ಸ್ಪಷ್ಟವಾಗಿ ಇರ್ಬೇಕು. ಮತ್ತೆ ಒಂದು ದಿನ ಶ್ರಮ ಅಂತಕ್ಕಂಥದ್ದು ಈ ಒಂದು ಯಶಸ್ಸಿನ ಹಾದಿಯಲ್ಲಿ ಎಲ್ರಿಗೂ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿ. ಒಂದಿನ ಒಂದು ಪಕ್ಷಿ, ಹೆಣ್ಣು ಪಕ್ಷಿ ಕಾಡಿನಲ್ಲಿ ಮರದ ಮೆಟ್ಟಲ ಮೇಲೆ ಗೂಡು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಿತ್ತಂತೆ. ಆದ್ರೆ ಪ್ರತಿಯೊಬ್ಬ ಗಾಳಿ ಬೀಸ್ತಕ್ಕಂತಹ ಒಂದು ಸನ್ನಿವೇಶದಲ್ಲಿ ಆ ಒಂದು ಗೂಡು ಪಟ ಅಂತ ನೆಲಕ್ಕೆ ಬಿಡ್ಬಿಡ್ತಿತ್ತು. ಅದು ಹಂಗಾಗಿ ಗೂಡು ಕಟ್ಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತೆ ಮತ್ತೆ ಆ ಪಕ್ಷಿ ಪ್ರಯತ್ನ ಮಾಡ್ತಾ ಇತ್ತು. ಅದೊಂದು ದಿನ ಬಲವಾದ ಗೂಡನ್ನ ನಿರ್ಮಿಸೇ ಬಿಡ್ತು. ಎಷ್ಟೇ ಗಾಳಿ ಬಂದ್ರು ಮಳೆ ಬಂದ್ರು ಅದು ತನ್ನ ಕೆಲಸ ಬಿಡ್ಲಿಲ್ಲ. ಹೀಗಾಗಿ ಅದು ಸಕ್ಸಸ್ ಅಂತಕ್ಕಂಥದ್ದನ್ನ ಕಂಡು ತನ್ನ ಒಂದು ಮನೆಯನ್ನ ನಿರ್ಮಾಣ ಮಾಡ್ಕೊಳ್ತು. ನಾವೆಷ್ಟೇ ಸೋತ್ರು ನಮ್ಮ ಪ್ರಯತ್ನವನ್ನ ಎಂದಿಗೂ ನಿಲ್ಲಿಸಬಾರ್ದು. ಪ್ರತಿಯೊಬ್ಬರೂ ಕೂಡ ಯಶಸ್ಸಿನ ಹತ್ರ ನಡೀತಾನೆ ಇರ್ಬೇಕು ಅಂತಕ್ಕಂಥದ್ದು. ಪರಿಶ್ರಮ ಅಂತಕ್ಕಂಥದ್ದು ಹಾಗೂ ಸಹನಶೀಲತೆ ಅಂತಕ್ಕಂಥದ್ದು ಬಹಳನೇ ಇಂಪಾರ್ಟೆಂಟ್ ಆಗ್ತವೆ ಲೈಫಲ್ಲಿ. ಒಬ್ಬ ರೈತ ಇದ್ದಂತೆ, ದಿನನಿತ್ಯ ತನ್ನ ಒಂದು ಹೊಲದಲ್ಲಿ ಕೆಲಸ ಮಾಡ್ತಿದ್ನಂತೆ. ಒಂದಿನ ಅವನ್ ಮಗ ಕೇಳ್ದ, ನಾವು ಎಷ್ಟು ವರ್ಷಗಳಿಂದ ಈ ಹೊಲದಲ್ಲಿ ದುಡಿತಿದ್ದೀವಿ, ಇನ್ನು ಎಷ್ಟು ವರ್ಷ ದುಡಿಬೇಕು ಅಪ್ಪ ಅಂತ ಕೇಳ್ತಾನಂತೆ. ರೈತ ಉತ್ತರ ಕೊಡ್ತಾನೆ, ಮನೆಯ ಒಂದು ಆಧಾರ ಸ್ತಂಭ ಬಲವಾದಾಗ ಮಾತ್ರ ಕಟ್ಟಡ ಹಾಳಾಗೋದಿಲ್ಲ, ನಮ್ಮ ಜೀವನದ ಸೌಧ ಕೂಡ ಅದೇ, ನಾವು ರೈತ ವೃತ್ತಿ ಮಾಡ್ಲೇಬೇಕಾಗುದು ಅನಿವಾರ್ಯ ಅಂತ ಹೇಳ್ತಾರಂತೆ.
ಯಾವುದೇ ಒಂದು ಮಹಾನ್ ವ್ಯಕ್ತಿಗಳು ತಕ್ಷಣಕ್ಕೆ ಮಹಾನ್ ವ್ಯಕ್ತಿ ಆಗಲ್ಲ ರೀ. ನಾವೆಲ್ಲ ಜೀವನದಲ್ಲಿ ತಾಳ್ಮೆ ಹಾಗೂ ಶ್ರಮಗಳನ್ನ ಹೊಂದಿದ್ರೆ ಮಾತ್ರ ನಾವು ಮಹಾನ್ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ, ಯಶಸ್ಸಿನ ಆ ಒಂದು ಹಂತಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ನಾವು ಅನಿವಾರ್ಯವಾಗಿ ನಾವು ಈ ಜೀವನದಲ್ಲಿ ಬಂದ್ಬಿಟ್ಟಿದೀವಿ, ಇಲ್ಲಿ ಹೋರಾಟ ಮಾಡ್ಲೇಬೇಕು. ಹೋರಾಟ ಮಾಡ್ಲಿಲ್ಲ ಅಂತಂದ್ರೆ ಜಯ ಹೇಗ್ ಸಿಗ್ತದೆ ಅಲ್ವಾ? ಒಬ್ಬ ಯುವಕ ತಾನು ಬಯಸಿದ ಕೆಲಸ ಸಿಗದೆ ತುಂಬಾನೇ ಹತಾಶೆಯಾಗಿದ್ದಂತೆ. ಅವನು ಒಂದು ಹಳೇ ದಾರಿ ಬದಲಿಸಿ ಹೊಸದನ್ನ ಏನಾದ್ರೂ ಮಾಡ್ಬೇಕು, ನಾನು ಜೀವನದಲ್ಲಿ ಹೊಸದನ್ನ ಕಲಿಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನ ಮಾಡ್ಕೊಳ್ತಾನೆ. ಒಂದು ದಿನ ಅವನು ತನ್ನ ಅಜ್ಜನ ಬಳಿ ಹೋಗ್ತಾನೆ. ಅಜ್ಜನೊಬ್ಬ ಗಿಡಗಳನ್ನ ಬೆಳೆಸ್ತಕ್ಕಂತಹ ಒಬ್ಬ ಸಂತನಾಗಿರ್ತಾನೆ. ಯುವಕ ಕೇಳ್ತಾನೆ ಅಜ್ಜನಿಗೆ, ನನಗೆ ಯಾವುದೇ ಕೆಲಸ ಸಿಗ್ತಿಲ್ಲ ಅಜ್ಜ, ನನ್ನ ದಾರಿ ಸರಿ ಇಲ್ವೋ ಏನೋ ಅಂತ ಕೇಳ್ತಾನೆ. ಅಜ್ಜ ಉತ್ತರ ಕೊಡ್ತಾರೆ, ಬೀಜವು ನೆಲಕ್ಕೆ ಬಿದ್ದ ತಕ್ಷಣ ಅದರಿಂದ ಗಿಡ ಬೆಳೆ ಬೆಳೆ ಬೆಳೆದು ಫಲ ಕೊಡೋದಿಲ್ಲ. ಅದಕ್ಕೆ ಮಣ್ಣು, ನೀರು, ಗಾಳಿ, ಬೆಳಕು ಹೇಗೆ ಎಲ್ಲವೂ ಕೂಡ ಅವಶ್ಯಕತೆ ಇದೆಯೋ ನಮ್ಮ ಜೀವನಕ್ಕೂ ಒಂದು ಸ್ವಲ್ಪ ಸಮಯ ಕೊಡ್ಬೇಕು ಮೊಮ್ಮಗನೇ ಅಂತ ಹೇಳ್ತಾನಂತೆ. ಹ್ಮ್ ಇದರಿಂದ ನಾವೆಲ್ಲ ಏನ್ ಕಲಿಬೇಕಪ್ಪ ಅಂತಂದ್ರೆ, ಜೀವನದಲ್ಲಿ ಪ್ರತಿಯೊಬ್ಬೊಂದು ಹಂತನೂ ಒಂದೇ ತರ ಇರಲ್ಲ, ಇದೇ ಟೈಮ್ ಇರಲ್ಲ, ನಮಗೆ ಟೈಮ್ ಚೇಂಜ್ ಆಗ್ತಾ ಇರುತ್ತೆ. ಸಮಯ ಕಳಿದಾಗ ನಮ್ಮ ಕಷ್ಟಗಳು ಕೂಡ ಕಳೀತಾ ಹೋಗ್ತವೆ, ಹಂತ ಹಂತವಾಗಿ ಬದಲಾವಣೆ ಅಂತಕ್ಕಂಥದ್ದು ಆಗ್ತದೆ. ಕಠಿಣ ಒಂದು ಪರಿಶ್ರಮ ಪಟ್ರೆ ಎಲ್ಲಿ ಯಾವುದೇ ಒಂದು ಫೀಲ್ಡ್ ಅಲ್ಲೂ ಕೂಡ ಸಕ್ಸಸ್ ಅಂತಕ್ಕಂಥದ್ದು ಇದೆ. ಬೇಸರ ಬೇಡ, ನಮಗೆ ಬೇಕಾಗಿರ್ತಕ್ಕಂಥ ಅವಕಾಶಗಳು ನಮ್ಮ ಸಮಯಕ್ಕೆ ಸಿಗ್ತವೆ. ಆದ್ರೆ ಸಮಯ ಸಿಕ್ಕಾಗ ಅವಕಾಶಗಳನ್ನ ನೀನ್ ಚೆನ್ನಾಗಿ ಬಳಸ್ಕೋ ಅಂತಕ್ಕಂಥದ್ದು. ಸೋಲನ್ನ ನಾವ್ ಯಾವತ್ತೂ ಅಪ್ಕೊಳ್ಬೇಕಂತೆ. ಒಮ್ಮೆ ಶ್ಯಾಮ್ ಅಂತಕ್ಕಂಥ ಒಂದು ಹುಡುಗನಿಗೆ ಓಟದ ಸ್ಪರ್ಧೆ ಇರ್ತದೆ, ರನ್ನಿಂಗ್ ರೇಸ್. ಅಲ್ಲಿ ಸೋಲಾಗ್ಬಿಡ್ತದೆ ಅವನಿಗೆ. ಅವನು ಓಟ ಮಾಡ್ಲಿಕ್ಕೆ ಅವನ ಸ್ನೇಹಿತರ ಜೊತೆ ಇದ್ದಾಗ ಅವನು ಹಿಂದುಳಿದು ಬಿಡ್ತಾನೆ. ತುಂಬಾ ಬೇಸರ ಮಾಡ್ಕೊಂಡು ಅವನ ತಂದೆ ಬಳಿ ಕೇಳ್ತಾನೆ, ನೀನ್ ಸೋತಿರುವುದು ಸಾಧನೆ ಅಂತೆ ನೋಡು ಅಂತ ಅವ್ರ ತಂದೆ ಹೇಳ್ತಾರೆ. ಸೋತೆ ಅಪ್ಪ ಅಂತ ಹೇಳಿದಾಗ, ನೀನ್ ಸೋತಿದ್ದು ಕೂಡ ಒಂದ್ ಸಾಧನೆ ಅಂತ ನೋಡ್ ಮಗನೇ ಅಂತ ಹೇಳ್ತಾರೆ ಅವರಪ್ಪ. ಆದ್ರೆ ಶ್ಯಾಮ್ ಉತ್ತರಿಸಿ ಉತ್ತರಿಸ್ತಾನೆ, ನೀನ್ ಸೋತಿದೀಯಾ ಓಕೆ, ಬಟ್ ಪ್ರಯತ್ನ ಪಟ್ಟಿದೀಯಲ್ಲ, ಅದು ನಿನಗೆ ಒಂದು ಗೆಲುವಿನ ಮೊದಲನೇ ಹಂತ ಅಂತ ಅವ್ರ ತಂದೆ ಹೇಳ್ತಾರೆ. ಹೌದು ಅಪ್ಪ ಅಂತ ಶ್ಯಾಮ್ ಹೇಳ್ತಾನೆ. ಸೋಲೆ ಗೆಲುವಿನ ಸೋಪಾನ. ಸೋಲು ಅಂತಕ್ಕಂಥದ್ದು ತಪ್ಪಲ್ಲ ರೀ, ನಮ್ಮ ಮುಂದಿನ ಒಂದು ಗೆಲುವಿಗೆ ಅದು ಸಿದ್ಧಗೊಳಿಸ್ತದೆ ನಮ್ಮನ್ನ. ನಾವೇನ್ ಡ್ರಾಬ್ಯಾಕ್ಸ್ ಇದೆ ಅಲ್ಲ, ಅದರಿಂದ ಹೊರಗೆ ಬರ್ಲಿಕ್ಕೆ ಸಹಾಯ ಮಾಡ್ತದೆ. ಧೈರ್ಯವಾಗಿರ್ಬೇಕು ನಾವು ಯಾವತ್ತಿಗೂ. ಧೈರ್ಯ ಮತ್ತು ನಿರ್ಧಾರವನ್ನ ಯಾವಾಗ್ಲೂ ನಾವು ಮಾಡ್ತಾನೆ ಇರಬೇಕು. ಒಮ್ಮೆ ಒಬ್ಬ ಹುಡುಗ ಸಮುದ್ರದಲ್ಲಿ ದೋಣಿಯಲ್ಲಿದ್ದ.
ದೋಣಿ ನಡು ಸಮುದ್ರದ ಒಂದು ಮಧ್ಯೆ ಒಂದು ದೋಣಿ, ಆ ದೋಣಿಯಲ್ಲಿ ಒಬ್ಬ ಹುಡುಗ, ತೀವ್ರವಾದ ಗಾಳಿ ಬಂತು. ಆ ದೋಣಿ ಅತ್ಲಾಗ ಇತ್ಲಾಗ ಹೊಳ್ಳಾಡಕತ್ಬಿಡ್ತು. ಆದ್ರೆ ಆ ಹುಡುಗ ಒಂದ್ ಸ್ವಲ್ಪ ಹೆದರಿ ಕೈ ಚೆಲ್ಲಿಲ್ಲಂತ. ಯಾಕಪ್ಪ ಅಂತಂದ್ರೆ ದೋಣಿ ಸಮರ್ಥವಾಗಿ ಒಂದು ಸಾಗಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ಅವ ಮಾಡ್ತಿದ್ದ. ಆ ಪ್ರಯತ್ನದಲ್ಲಿ ಅವನು ಮಗ್ನನಾಗಿದ್ದ ಅಂತಕ್ಕಂಥದ್ದು. ಹೆದರಿದ್ರೆ ದೋಣಿ ಮುಳುಗ್ ಹೋಗ್ಬಿಡ್ತದೆ, ಧೈರ್ಯದಿಂದ ಮುನ್ನಡೆದ್ರೆ ಆ ದೋಣಿ ಕೂಡ ಸೇಫು, ಅವನು ಕೂಡ ಸೇಫು ಅಲ್ವಾ? ನಮ್ಮ ಜೀವನದಲ್ಲಿ ಎಂಥದೇ ಒಂದು ಕಠಿಣ ಪರಿಸ್ಥಿತಿ ಬರಲಿ, ನಾವು ಧೈರ್ಯ ಇಟ್ಕೊಂಡು ಧೈರ್ಯದಿಂದ ಮುನ್ನುಗ್ಬೇಕು ಅಂದಾಗ ಮಾತ್ರ ನಮ್ಮ ಒಂದು ಸುರಕ್ಷಿತ ಸ್ಥಳಕ್ಕೆ ನಾವು ಹೋಗ್ತೀವಿ ಅಂತಕ್ಕಂಥದ್ದು. ನಿರಂತರವಾಗಿ ಕಲಿಕೆ ಅಂತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟು. ಒಬ್ಬ ವೃದ್ಧ ಇದ್ದ, ದಿನವಿಡೀ ಪುಸ್ತಕ ಓದ್ತೇ ಕೂತಿದ್ದ, ಪುಸ್ತಕನೇ ಓದ್ತಿದ್ದ ಆ ವೃದ್ಧ. ಹತ್ತಿರವಿರುವ ಒಂದು ಬಾಲಕ ಕೇಳ್ತಾ, ಅಜ್ಜ ನಿನಗಿಷ್ಟು ವಯಸ್ಸಾದ್ರೂ ಯಾಕೆ ಪುಸ್ತಕನೇ ಓದ್ತಿ ಕುತ್ಕೊಂಡು ಅಂತ. ಅವ್ರು ಹೇಳ್ತಾರೆ, ನೀನು ತಿಳಿದಿರುವುದನ್ನು ಕಲಿಯುವಷ್ಟು ನಿನ್ನ ಜೀವನ ಬೆಳೀತದೆ ಅಂತಕ್ಕಂಥದ್ದನ್ನ. ಕಲಿಕೆ ಅಂತಕ್ಕಂಥದ್ದು ಒಂದು ಪುಟ್ಟ ಮಕ್ಕಳ ಕೆಲಸ ಅಲ್ಲ, ಎಲ್ಲರೂ ಕೂಡ ನಿರಂತರವಾಗಿ ಕಲೀಲೇಬೇಕು. ಜ್ಞಾನವೇ ಒಂದು ಯಶಸ್ಸಿನ ಪಥ ಅಂತಕ್ಕಂಥದ್ದು. ಪ್ರಾಮಾಣಿಕತೆ ಮತ್ತು ಶ್ರದ್ಧೆ ಅಂತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟ್ ರೀ. ಪ್ರಾಮಾಣಿಕತೆ ಅಂತಕ್ಕಂಥದ್ದು ಲೈಫಲ್ಲಿ ತುಂಬಾನೇ ಒಂದು ದೊಡ್ಡ ಪಾತ್ರ ವಹಿಸ್ತದೆ ಅಂತಕ್ಕಂಥದ್ದು. ಒಮ್ಮೆ ಒಬ್ಬ ಮಂಗಳೂರಿನ ವ್ಯಾಪಾರಿ ತನ್ನ ವ್ಯಾಪಾರದಲ್ಲಿ ನಷ್ಟ ಅನುಭವಿಸ್ತಾ ಹೋಗ್ತಿದ್ದ ಯಾವಾಗ್ಲೂ. ಅವನ ಸ್ನೇಹಿತರು ಕೇಳ್ತಾರೆ, ನೀನು ಕೆಲವು ಸುಳ್ಳು ಹೇಳಿದರೆ ನಿನಗೆ ಲಾಭ ಜಾಸ್ತಿ ಆಗ್ತದಲ್ಲ, ಯಾಕೆ ಬರೀ ನಷ್ಟನೇ ಅನುಭವಿಸ್ತಿದೀಯಾ? ಆದ್ರೆ ವ್ಯಾಪಾರಿ ಹೇಳ್ತಾರೆ, ನಾನ್ ಸಂಪತ್ತು ಕಳೆದುಕೊಂಡ್ರೆ ಸಾಕು, ಆದ್ರೆ ನನ್ನ ಪ್ರಾಮಾಣಿಕತೆ ಕಳೆದುಕೊಳ್ಳಿಕ್ಕೆ ನಾನು ಸಾಧ್ಯನೇ ಇಲ್ಲ ಅಂತ ಹೇಳ್ತಾರಂತೆ. ಯಶಸ್ಸು ತಕ್ಷಣಕ್ಕೆ ಸಿಗಲ್ಲ ರೀ, ಆದ್ರೆ ಪ್ರಾಮಾಣಿಕವೊಂದಿಗೆ ಹಾನೆಸ್ಟ್ ವರ್ಕ್ ಮಾಡಿದ್ರೆ ಖಚಿತವಾಗಿ ಪಡಿತದಿ. ಯಶಸ್ಸನ್ನ ನೀವೆಲ್ಲ ಪಡೆದೇ ಪಡಿತೀರಾ, ಬಟ್ ಅದು ಪರ್ಮನೆಂಟ್ ಆಗಿರ್ತದೆ. ಹಾಗೆ ನಿಷ್ಕರ್ಷೆ ಅಂತಕ್ಕಂಥದ್ದು ಸ್ನೇಹಿತರೆ, ಜೀವನದಲ್ಲಿ ಯಶಸ್ಸು ಯಾವ ದಾರಿಯಲ್ಲಿ ಇರಬೇಕು ಎಂದು ನಾವು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆದ್ರೆ ಪರಿಶ್ರಮ, ತಾಳ್ಮೆ, ಪ್ರಾಮಾಣಿಕತೆ, ಕಲಿಕೆ ಹಾಗೂ ಧೈರ್ಯ ಅಂತಕ್ಕಂಥದ್ದು ಅದು ನಮ್ಮ ಕೈಗೆ ಸಿಗೋ ಹಾಗೆ ಮಾಡ್ತದೆ. ನಾವು ಪ್ರತಿದಿನವೂ ಸ್ವಲ್ಪ ಸ್ವಲ್ಪ ಕಷ್ಟಪಟ್ಕೊಂಡು ಮುಂದೆ ಸಾಗಿದ್ರೆ ಯಶಸ್ಸು ಅಂತಕ್ಕಂಥದ್ದು ನಮ್ಮನ್ನ ತಲುಪ್ಸೇ ತಲುಪಿಸ್ತದೆ. ಯಾವಾಗ್ಲೂ ನಾವು ಎಚ್ಚರವಾಗಿ ಧೈರ್ಯದಿಂದ ಶ್ರಮದೊಂದಿಗೆ ಜೀವನದ ಒಂದು ಪಾಠಗಳನ್ನ ಕಲಿತಾ ಮುಂದೆ ಹೋಗೋಣ. ಧನ್ಯವಾದಗಳು.